Hi foodies, welcome to Sowmya Food House. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪಾ ಅಂದರೆ ಕ್ಯಾರೆಟ್ ಪಾಯಸ. ಸೊ ಈ ಕ್ಯಾರೆಟ್ ಪಾಯಸವನ್ನು ವಿಶೇಷವಾಗಿ ನಾವು ಶಿವರಾತ್ರಿ ಹಬ್ಬದಲ್ಲಿ ಯಾರೆಲ್ಲ ಉಪವಾಸ ಮಾಡ್ತೀರಿ, ಅನ್ನ ಸೇವಿಸದರೆ ಉಪವಾಸ ಮಾಡುವಂಥವರು ಈ ಥರದ ಕ್ಯಾರೆಟ್ ಪಾಯಸವನ್ನು ಮಾಡಿಕೊಂಡು ತಿನ್ಬೋದು. ಸೊ ಇದು ಹೆಲ್ತಿಗೂ ಕೂಡ ಒಳ್ಳೆಯದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಇರುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ನಾವು ಸಬ್ಬಕ್ಕಿನ ತಗೋಬೇಕು. ಆ ಸಬ್ಬಕ್ಕಿಗೆ ನೀರನ್ನು ಹಾಕ್ಬಿಟ್ಟು ಒಂದು 3ರಿಂದ 4 ಅವರು ಅದನ್ನು ನಾವು ನೆನೆ ಇಡಬೇಕು. ಅದು ನೆನೆಯುವಷ್ಟರೊಳಗೆ ನಾವು ಇಲ್ಲಿ ಒಂದು 3 ಕ್ಯಾರೆಟನ್ನು ತಗೊಂಡು ಅದರ ಸಿಪ್ಪೆಯನ್ನು ತೆಗೆದ್ಬಿಟ್ಟು ನೀಟಾಗಿ ಅದನ್ನು ನಾವು ತುರ್ಕೋಬೇಕು. ಮೇಲಿರುವಂತಹ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನೀಟಾಗಿ ನಾವು ಅದನ್ನು ತುರ್ಕೋಬೇಕು. ನೋಡಿ, ಈ ಕ್ಯಾರೆಟನ್ನು ತಿನ್ನೋದ್ರಿಂದ ಇದಕ್ಕೆ ನಮಗೆ ಹೆಲ್ತಿಗೆ ಬಹಳ ಬೆನಿಫಿಟ್ಸ್ ಇದೆ. ಇದು ನಮ್ಮ ಕಣ್ಣಿನ ಆರೋಗ್ಯವನ್ನು ತುಂಬ ಸುಧಾರಿಸುತ್ತೆ. ಮತ್ತು ನಮಗೆ ಯಾರಿಗೆಲ್ಲ ಫೇಸಲ್ಲಿ ಇದು ಇರುತ್ತೆ, ಪಿಂಪಲ್ಸ್ ಆಗಿ ಕಲೆ ಇರುತ್ತೋ ಆ ಕಲೆನೂ ಕೂಡ ಇದು ಹೋಗಿಸುತ್ತೆ. ಸೊ ನೋಡಿ, ಈ ಥರ ಮೀಡಿಯಮ್ ಕಣ್ಣಲ್ಲಿ ಇರುವಂತಹ ಮೋಲ್ಡರ್ ಸಹಾಯದಿಂದ ತುರ್ಕೋಬೇಕು. ಅದನ್ನು ಒಂದು ಬೌಲಿಗೆ ತೆಗೆದಿಟ್ಕೋಬೇಕು. ನೆಕ್ಸ್ಟು ನಾವಿಲ್ಲಿ ಏನು ಸಬ್ಬಕ್ಕಿ ನೆನೆಸಿಟ್ಟಿರ್ತೀವಲ್ಲ, ಅದು ನೋಡಿ ಎಷ್ಟು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಲಿ ನೆಂದಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ನೆಂದಿದ್ರೆ ಸಾಕು. ನೆಕ್ಸ್ಟು ನಾವಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಬೇಕು. ತುಪ್ಪ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಅದಕ್ಕೆ ಒಂದು 10ರಿಂದ 15 ಗೋಡಂಬಿಗಳನ್ನು ಹಾಕ್ಕೋಬೇಕು. ಗೋಡಂಬಿನ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೊತಾ ಇರಬೇಕು. ಅದೆಲ್ಲ ಫ್ರೈ ಆಗ್ತಾ ಇದ್ದಾಗ ಅದು ಮಧ್ಯಕ್ಕೇನೆ ನಾವು ಈಗ ಒಣ ದ್ರಾಕ್ಷಿಯನ್ನು ಹಾಕಬೇಕು. ಅಷ್ಟು ಪದಾರ್ಥನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿ ಈ ತುಪ್ಪದಿಂದ ಇದನ್ನು ತೆಗಿಬೇಕು. ನಾವು ಈ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಗೋಡಂಬಿ ದ್ರಾಕ್ಷಿಯನ್ನು ತೆಗೆದ್ಬಿಟ್ಟು ಆ ತುಪ್ಪಕ್ಕೇನೆ ನಾವು ಇವಾಗೇನು ಆಲ್ರೆಡಿ ತುರಿದಿಟ್ಕೊಂಡಿದ್ವಲ್ಲ ಕ್ಯಾರೆಟನ್ನು, ಅದನ್ನು ಹಾಕಿ ನಾವು ಫ್ರೈ ಮಾಡಬೇಕು. ಆ ಕ್ಯಾರೆಟ್ ತುರಿಯನ್ನು ಹಾಕಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಆ ಕ್ಯಾರೆಟಿನಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಕಲರು ನಿಮಗೆ ಚೇಂಜ್ ಆಗುತ್ತೆ. ಸೊ ಗೊತ್ತಾಗ್ತಾ ಇದೆಯಲ್ಲ, ಈ ಥರ ಹಂತಕ್ಕೆ ಬರೋವರೆಗೂ ಅದನ್ನು ನೀಟಾಗಿ ನಾವು ತುಪ್ಪದಲ್ಲೇ ಬಿಸಿ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ಇದನ್ನು ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಇದೇ ಬಾಣಲೆಗೆ ನಾವು ಇವಾಗ ನೆನೆಸಿರ್ತಕ್ಕಂಥ ಸಬ್ಬಕ್ಕಿನ ನೀರಿನ ಸಮೇತನೇ ಹಾಕಿ ಅದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಮುಕ್ಕಾಲು ಭಾಗ ಬೇಯಬೇಕು. ಆ ಥರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ನಿಮಗೆ ಅದು ಸುಡುತ್ತಲ್ಲ, ಸೊ ಅದಕ್ಕೆ ನೀವು ಒಂದು ಸ್ವಲ್ಪ ತಗೊಂಡು ಅದನ್ನು ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿ ನೋಡಿದಾಗ ಅದು ನಿಮಗೆ ಗೊತ್ತಾಗುತ್ತೆ ಬೆಂದಿರೋದು. ಇದು ಕರೆಕ್ಟಾಗಿ ಈ ಥರ ಕರೆಕ್ಟಾಗಿ ಸ್ಮ್ಯಾಶ್ ಮಾಡಿದಾಗ ಈ ಥರ ಆಗಬೇಕು. ಆ ಥರ ಆದಾಗ ಅದು ಬೆಂದಿದೆ ಅಂತ ಅರ್ಥ. ಸೊ ಅದಾದಮೇಲೆ ನೀವು ಇದಕ್ಕೇನೆ ಇವಾಗ ಹಾಲನ್ನು ಹಾಕಬೇಕು. ನೀವು ಫಸ್ಟಿಗೆ ಹಾಲನ್ನು ಹಾಕಿದರೆ ಏನಾಗುತ್ತೆ, ಅದು ತಳ ಹಿಡಿಯುತ್ತೆ. ಸಬ್ಬಕ್ಕಿ ಫುಲ್ ಜೆಲ್ ರೀತಿ ಇರುತ್ತಲ್ಲ, ಸೊ ಅದಕ್ಕೆ ತಳ ಹಿಡಿಯುತ್ತೆ. ಅದಕ್ಕೆ ಆಮೇಲೆ ಅದು ಮುಕ್ಕಾಲು ಭಾಗ ಬೆಂದ ಮೇಲೆ ಅದಕ್ಕೆ ನಾವು ಹಾಲನ್ನು ಹಾಕಬೇಕು. ಹಾಲನ್ನು ಹಾಕ್ಬಿಟ್ಟು ಅದಕ್ಕೆ ನಾವು ಸ್ವಲ್ಪ ನೀರನ್ನು ಕೂಡ ಅದೇ ಲೋಟದಲ್ಲಿ ಒಂದು ಕಾಲು ಭಾಗ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಒಂದು ಕುದಿ ಬರ್ತಾ ಇದ್ದಾಗ ನಾವು ಇವಾಗೇನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಕ್ಯಾರೆಟ್ ತುರಿ, ಅದನ್ನು ಹಾಕಬೇಕು. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಅಷ್ಟೇ ಒಂದು 5 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ಇವಾಗ ನೀವು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದಾಗ ಮಧ್ಯೆ ಮಧ್ಯೆ ತೆಗೆದ್ಬಿಟ್ಟು ಅದನ್ನು ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ಸೊ ನೋಡಿ, ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯಿಸಿದಾಗ ಕ್ಯಾರೆಟು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಬೆಂದಿರುತ್ತೆ. ನೋಡಿ, ಇಲ್ಲಿ ಕೈಯಿಂದ ಸ್ವಲ್ಪ ಒಂದೇ ಒಂದು ಪೀಸನ್ನು ತಗೊಂಡು ಈ ಥರ ಅಂದಾಗ ಅದು ನೀಟಾಗಿ ಸ್ಮ್ಯಾಶ್ ಥರ ಆಗಬೇಕು. ಅಂದರೆ ಪೂರ್ತಿನೂ ಬೆಂದಿರಬಾರ್ದು, ಅದು ಮುಕ್ಕಾಲು ಭಾಗ ಅಷ್ಟೇ ಬೆಂದಿರಬೇಕು. ಕೊನೆಯದಾಗಿ ಇದಕ್ಕೆ ನಾವು ಸಕ್ಕರೆನ ಹಾಕಬೇಕು. ನೀವು ಯಾವ ಬೌಲಲ್ಲಿ ಕ್ಯಾರೆಟ್ ತಗೊಂಡಿರ್ತೀರೋ ಅಷ್ಟು ಕ್ಯಾರೆಟ್ ಅಷ್ಟು ಇದಕ್ಕೆ ನಾವು ಸಕ್ಕರೆನ ಹಾಕಬೇಕು. ಸಕ್ಕರೆ ನೋಡಿ ಹಾಕ್ಕೊಳ್ರಿ, ತುಂಬ ಸ್ವೀಟ್ ಆದರೆ ಅದು ಸರಿ ಅನಿಸಲ್ಲ. ಸೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಕೊನೆಯದಾಗಿ 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ನೀಟಾಗಿ ಬಿಸಿ ಮಾಡಿದರೆ ಒಂದೇ ಒಂದು ಕುದಿಯುವಷ್ಟು ಇದನ್ನು ನಾವು ಬಿಸಿ ಮಾಡಬೇಕು. ಕೊನೆಯದಾಗಿ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಥ ದ್ರಾಕ್ಷಿ ಗೋಡಂಬಿನ ಹಾಕಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿ ಸರ್ವ್ ಮಾಡಿದರೆ ಬಿಸಿ ಬಿಸಿ ಆಗಿರುವಂತಹ ಕ್ಯಾರೆಟ್ ಪಾಯಸ ರೆಡಿಯಾಗುತ್ತೆ. ಸೊ ನೋಡಿದ್ರೆಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾದಂಥ ಹೆಲ್ತ್ಗೂ ಕೂಡ ತುಂಬ ಬೆನಿಫಿಟ್ ಇರುವಂತಹ ಪಾಯಸ ಕ್ಯಾರೆಟ್ ಪಾಯಸನ ಮಾಡೋದು ಹೇಗೆ ಅಂತ. ಸೊ ನೀವು ಕೂಡ ಈ ಮಹಾಶಿವರಾತ್ರಿ ಹಬ್ಬದಲ್ಲಿ ಯಾರೆಲ್ಲ ಉಪವಾಸ ಇದ್ದು ಪೂಜೆ ಮಾಡ್ತೀರೋ ಈ ಥರದ ಪಾಯಸನ ಮಾಡಿಕೊಂಡು ತಿನ್ಬೋದು. ಸೊ ನೋಡಿ, ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ನಮ್ಮ ಚಾನಲನ್ನು ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಇದೇ ಥರ ನಾವು ಮಾಡುವಂತಹ ರೆಸಿಪಿನ ಶೇರ್ ಮಾಡಿ. ಸೊ ನೋಡಿ, ಎಷ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಅದು ಬಂದಿದೆ ಅಂತ. ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೋಬೋದು. Thank you for watching.